ನಮಸ್ತೆ ಎಲ್ರಿಗೂ, welcome back my YouTube channel. ಈ ವಿಡಿಯೋನ ಕೊನೆ ತನಕ ನೋಡಿ. Welcome back my YouTube channel ಮತ್ತೊಮ್ಮೆ ಎಲ್ರಿಗೂ. ಇವತ್ತಿನ ನನ್ನ ಔಟ್ಫಿಟ್ ಈ ರೀತಿ ಇತ್ತು. ಇವತ್ತು ಶುಭ ಮಂಗಳವಾರ, ಬಾದಾಮಿ ಅಮಾವಾಸ್ಯೆ ಇರೋದ್ರಿಂದ ಸ್ನಾನ ಮಾಡ್ಕೊಂಡು ರೆಡಿಯಾದೆ. ಇವತ್ತಿನ ಔಟ್ಫಿಟ್ ಲುಕ್ ಇಷ್ಟೇ ನಂದು ಇವತ್ತು ಸಿಂಪಲ್ಲಾಗಿ. ಸರಿ ಅಂತೇಳಿ ರಾಯರು ಫೋಟೋ ಹತ್ರ ರೆಡಿ ಮಾಡ್ಕೊಳ್ಳೋಣ ಅಂತ ರಾಯರ ಫೋಟೋ ಒರೆಸ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇಂದು ಮಂಗಳವಾರ, ಶುಭ ಮಂಗಳವಾರ, ಬಾದಾಮಿ ಅಮಾವಾಸ್ಯೆ ಬಿದ್ದಿದೆ. ಸಾಮಾನ್ಯವಾಗಿ ಮಂಗಳವಾರ ಯಾವತ್ತೂ ಅಮಾವಾಸ್ಯೆ ಬೀಳೋದಿಲ್ಲ. ಈ ಮಂತಲ್ಲಿ ಅಮಾವಾಸ್ಯೆ ಮಂಗಳವಾರ ಬಿದ್ದಿದೆ. ಅದರಲ್ಲಿ ವಿಶೇಷವಾಗಿ ಬಾದಾಮಿ ಅಮಾವಾಸ್ಯೆ ಎಲ್ಲ ದೇವಸ್ಥಾನದಲ್ಲೂ ಸಹ ಕೆಲವೊಬ್ಬರು ಪ್ರಸಾದಕ್ಕೆ ಅಂತ ಕಾಯ್ತಾ ಇರ್ತಾರೆ, ಅವರಿಗೆ ಬಾದಾಮಿ ಸಿಗುತ್ತೆ, ಹೋಗಿ ಪ್ರಸಾದ ಸ್ವೀಕರಿಸ್ಬೋದು. ಸರಿ ಅಂತೇಳಿ ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಅಮಾವಾಸ್ಯೆ ಇರೋದ್ರಿಂದ ಸೋಮವಾರ ಮನೆ ದೇವರು ವಾರ ಪೂಜೆ ಮಾಡಿರಲಿಲ್ಲ. ನಾವು ಮಂಗಳವಾರನೇ ಡೈರೆಕ್ಟಾಗಿ ಒಂದೇ ಸರಿ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ. ನೀವು ಹೇಳ್ತಾ ಇದ್ರಿ ಪ್ಲ್ಯಾಂಟಾಗ ಒಂದೇ ಇದೆ, ಒಂಟಿ ಇಡಬಾರ್ದು ಇಡಬಾರ್ದು ಅಂತ. ಅದಕ್ಕೋಸ್ಕರನೇ ನಾನು ಇನ್ನೊಂದು ಪ್ಲ್ಯಾಂಟ್ನ ಪರ್ಚೇಸ್ ಮಾಡಿ ಪಕ್ಕದಲ್ಲಿ ರೀಪ್ಲೇಸ್ ಮಾಡಿದೆ. ಅದು ಪ್ಲ್ಯಾಂಟ್ ಆಲ್ರೆಡಿ ಸ್ವಲ್ಪ ಗ್ರೋತ್ ಆಗಿದೆ, ಈ ಪ್ಲ್ಯಾಂಟ್ ಸ್ವಲ್ಪ ಚಿಕ್ಕ ಹೊಡಿತೈತೆ ಅಷ್ಟೇ, ಎರಡೇ ವ್ಯತ್ಯಾಸ. ಮುಂದಿನ ದಿನಗಳಲ್ಲಿ ಎರಡೂ ಗಿಡಗಳು ಸ್ವಲ್ಪ ಗ್ರೋತ್ ಆದಾಗ ಅದನ್ನು ಸಹ ನಿಮ್ಮ ಸಹಕಾರದಿಂದ ಎರಡೂ ಗ್ರೋತ್ ಆದರೆ ಖಂಡಿತ ಅದನ್ನು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ಸಮೇತ. ಏನು ಗೊತ್ತಾ, ಕೆಲವೊಬ್ಬರು ದೃಷ್ಟಿ ಚೆನ್ನಾಗಿರುತ್ತೆ, ಕೆಲವೊಬ್ಬರು ದೃಷ್ಟಿ ಸ್ವಲ್ಪ ಹಾಗೆ ಹೀಗೆ ಆದರೆ ಗಿಡನೂ ಸಹ ಗ್ರೋತ್ ಆಗಲ್ವಂತೆ. ಹಾಗಾಗಿ ನಾನು ಅಷ್ಟು ಗಿಡನ ಸಾಧ್ಯವಾದಷ್ಟು ದೂರನೇ ಇಟ್ಟಿದ್ದೆ. ಯಾರೋ ಸಜೆಸ್ಟ್ ಮಾಡಿದ್ರು ರಾಯರು ಫೋಟೋ ಮುಂದೆ ಆ ಗಿಡನ ಇಡಿ ಅಂತ, ಹಾಗಾಗಿ ನಾನು ಅದನ್ನು ರಾಯರು ಫೋಟೋ ಮುಂದೆ ಇಟ್ಟೆ. ಇನ್ನೂ ಒಂದು ವಿಶೇಷ ಏನು ಅಂದರೆ, ಇಂದು ಬಾದಾಮಿ ಅಮಾವಾಸ್ಯೆ ಜೊತೆಗೆ ಶ್ರೀ ಶನೇಶ್ವರ ಸ್ವಾಮಿಯ ಜಯಂತಿಯಂತೆ. ನನಗದು ಗೊತ್ತಿರಲಿಲ್ಲ. ಶುಕ್ರವಾರ ಹಿಂದಿನ ಸಾರಿ ಸೋಮವಾರ ಹಿಂದಿನ ರಾತ್ರಿ ನನಗೆ ಅದು ಗೊತ್ತಾಗಿತ್ತು. ನಾಳೆ ಅಮಾವಾಸ್ಯೆ ಅಂತ ಗೊತ್ತಿತ್ತು, ಶನೇಶ್ವರ ಜಯಂತಿ ಅಂತ ಸಹ ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಿರೋರು ತಿಳಿಸಿದ್ರು ಈ ರೀತಿ ಇದೆ ಅಂತ. ಸರಿ ಅಂತೇಳಿ ನಾವು ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಆಂಜನೇಯ ಮತ್ತು ಶನೇಶ್ವರ ಟೆಂಪಲ್ಗೆ ಹೋಗಿ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಅಂತೇಳಿ ಪೂಜೆನ ರೆಡಿ ಮಾಡಿಕೊಂಡು ದೀಪ ಹಚ್ಚಿಟ್ಟು ರಾಯರ ಹತ್ರ ಸಂಕಲ್ಪ ಮಾಡಿದೆ. ರಾಯರೇ, ನಂಗೆ ಈ ರೀತಿ ಇದೆ, ಈ ಒಂದು ಕೆಲಸ ಆಗಬೇಕು, ಆ ರೀತಿ ಈ ರೀತಿ ಅಂತ ನಾನು ಯಾವತ್ತೂ ಕೇಳ್ಕೊಳ್ಳಲ್ಲ. ರಾಯರೇ, ನೀವು ನಮ್ಮ ಜೊತೇಲಿದ್ದರೆ ಸಾಕು ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಸರಿ ಅಂತೇಳಿ ದೀಪನ ಹಚ್ಚಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ನಾನು ಅಷ್ಟಾಗಿ ತುಪ್ಪನ ಬಳಸಲ್ಲ, ಎಣ್ಣೆನೇ ಜಾಸ್ತಿ ಬಳಸೋದು. ತುಪ್ಪ ರೇರು. ಆರತಿ ಮಾತ್ರ ಯಾವಾಗಲೂ ತುಪ್ಪದ ಆರತಿ ಅಷ್ಟೇ ಮಾಡೋದು. ದೀಪಗಳಿಗೆ ಎಣ್ಣೆ ಆದಷ್ಟು ಎಣ್ಣೆನೇ ಬಳಸ್ತೀನಿ. ತುಪ್ಪ ಯಾವಾಗಲಾದರೂ ಇದ್ದರೆ ಓಕೆ, ಯಾಕಂದರೆ ತುಪ್ಪ ಹೋಮ್ ಮೇಡ್ ಹಾಕಬೇಕಾಗಿರೋದ್ರಿಂದ, ಹೋಮ್ ಮೇಡ್ ತುಪ್ಪ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಬೇಗ ಬೇಗ ಬೇಕು ಅಂದಾಗೆಲ್ಲ ಸಿಗಲ್ಲ, ಅಂಗಡಿಯಿಂದ ಬೇಗ ಸಿಗುತ್ತೆ. ಇಲ್ಲಿ ನಾವು ಪರ್ಚೇಸ್ ಮಾಡಬೇಕು ವಿಲೇಜ್ ಸೈಡು ಅಂದರೆ ಸ್ವಲ್ಪ ರೇರು, ಯಾಕಂದರೆ ಸಿಗಲ್ಲ ಬೇಗ ಬೇಗ, ಕೆಲವೊಬ್ಬರು ತೊಗೊಂಬಿಟ್ಟಿರ್ತಾರೆ ಆಲ್ರೆಡಿ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ದೀಪನೇ, I mean ತೈಲ ದೀಪನೇ ಹಚ್ಚೋದು. ರಾಯರು ಇದೇ ರೀತಿ ಹಚ್ಚಬೇಕು ಅಂತೇನಿಲ್ಲ. ನನ್ನ ಹಂಸು ವೈಕುಂಠ ಏಕಾದಶಿ ಹುಟ್ಟಿರೋದ್ರಿಂದ ನನಗಂತೂ ತುಂಬಾ ಸ್ಪೆಷಲ್ ನನ್ನ ಹಂಸು. ಮೊನ್ನೆ ಹುಟ್ಟಿದಂಥ ಕರುನು ಸಹ ಪೂಜೆ ಮಾಡಿಕೊಂಡೆ, ಯಾಕಂದರೆ ಅದರ ಹೆಸರು ಇಟ್ಟಾಯ್ತು ಆಲ್ರೆಡಿ ಆದ್ಯ ಅಂತ. ಎಲ್ಲ ಹಸ್ಗಳಿಗೂ ಪೂಜೆ ಮಾಡ್ಕೊಂಬಂದೆ, ಅದನ್ನೆಲ್ಲ ಶೂಟ್ ಮಾಡಲಿಕ್ಕಾಗಲಿಲ್ಲ. ಸರಿ ಅಂತೇಳಿ ರಾಯರಿಗೆ ತುಪ್ಪದ ಆರತಿ ಸ್ಟಾರ್ಟ್ ಮಾಡಿಕೊಂಡೆ. ರಾಯರಿಗೆ ಗಂಧಕಡ್ಡಿಯನ್ನು ಹಚ್ಚಬಾರ್ದಂತೆ ನನಗೆ ಇವತ್ತು ಗೊತ್ತಾಯಿತು, ಗಂಧಕಡ್ಡಿ ಹಚ್ಚಬಾರ್ದು ಅಂಥೇಳಿ. ಏಕೆಂದರೆ ಅದನ್ನು ಬಿದಿರಿನಿಂದ ಮಾಡಿರ್ತಾರಂತೆ, ಹಾಗಾಗಿ ಗಂಧಕಡ್ಡಿಯನ್ನು ಹಚ್ಚಬಾರ್ದಂತೆ. ಕೇವಲ ಧೂಪ, ಅದೇ ಕೋನ್ ಥರ ಇಡ್ತೀವಲ್ಲ ಆ ಥರ ಧೂಪಗಳು, ಕೇವಲ ಆರತಿ ದೀಪ ಅಷ್ಟೇ ಮಾಡಬೇಕಂತೆ. ಗಂಧಕಡ್ಡಿಯನ್ನು ರಾಯರಿಗೆ ಹಚ್ಚಬಾರ್ದಂತೆ. ಹಾಗಾಗಿ ನಾನು ಗಂಧಕಡ್ಡಿನ ಎತ್ತಿ ಸೈಡ್ಗೆ ಇಟ್ಟಿದ್ದೆ. ಆಮೇಲೆ ಅದು ಹೇಗಿದ್ದರೂ ಹಚ್ಬಿಟ್ಟಿದ್ದಾನಲ್ಲ ಅಂತ ಒಂದು ಸರಿ ಹಂಗೆ ನೋಡೋಣ ಅಂತ ಇಟ್ಟಿದ್ದೆ. ಯಾಕೋ ಮನಸ್ಸೊಪ್ಪಲಿಲ್ಲ, ಸೈಡಿಗೆ ಎತ್ತಿಟ್ಟು ಸರಿ ಟೆಂಪಲ್ಗೆ ಹೋಗೋಣ ಅಂಥೇಳಿ ರೆಡಿಯಾಗಿ ಟೆಂಪಲ್ಗೆ ಹೊರಟ್ವಿ. ಪೂಜೆ ಸಾಮಾನೆಲ್ಲ ಎತ್ಕೊಂಡು ಟೆಂಪಲ್ಗೆ ರೀಚ್ ಆದ್ವಿ. ನಮ್ಮ ಮನೆ ಹತ್ರ ನಿಯರೆಸ್ಟ್ ಇರುವಂಥ ಶನಿ ಮಹಾತ್ಮ ಟೆಂಪಲ್ಲು. ಅಲ್ಲಿ ಏನು ವಿಶೇಷ ಅಂದರೆ, ನಾವು ಯಾವ ದೇವಸ್ಥಾನ ಸಪ್ರೇಟ್ ಹೋಗೋಂಗೆ ಇಲ್ಲ. ಅಲ್ಲಿ ಶಿವ, ಪಾರ್ವತಿ, ಆಂಜನೇಯ, ಗಣಪತಿ, ಶ್ರೀ ಶನೇಶ್ವರ ಸ್ವಾಮಿ, ಮತ್ತು ಇನ್ನೂ ಒಂದು ನಂದಿ ಮತ್ತು ಛಾಯಾಮಾತಾ, ಈ ರೀತಿ ಎಲ್ಲ ದೇವರು ಒಂದೇ ಟೆಂಪಲಲ್ಲಿದೆ. ಹಾಗಾಗಿ ನಾವು ಆದಷ್ಟು ಆ ಟೆಂಪಲ್ಗೆ ವಿಸಿಟ್ ಕೊಡ್ತಾ ಇರ್ತೀವಿ. ಅಲ್ಲಿ ಆಲ್ರೆಡಿ ಅಲಂಕಾರ ಎಲ್ಲ ಮಾಡಿ ಪೂಜೆನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅಪ್ಪ ಅವರು, ಶನಿ ಮಹಾತ್ಮ ಪೂಜಾರಿಯವರು. ಸರಿ ಅಂತೇಳಿ ನಾವು ಪೂಜೆನ ವಾಚ್ ಮಾಡಿಕೊಂಡು ನಾನು ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡಿಕೊಂಡೆ, ನಿಮಗೆ ಶೂಟ್ ಮಾಡಿಕೊಂಡು ನಿಮ್ಗೆ ಹಾಕೋಣ ಅಂತೇಳಿ, ನೀವು ದರ್ಶನ ಮಾಡಿಕೊಳ್ಳಿ ಅಂತ. ಫಸ್ಟು ಯಾವುದೇ ದೇವಸ್ಥಾನಗಳಲ್ಲಾಗಲಿ ಕೇವಲ ಫಸ್ಟು ಆರತಿ ಯಾವಾಗಲೂ ಗಣಪತಿಗೆ ಇರುತ್ತೆ. ಬೇಕಾದರೆ ನೀವು ಯಾವುದೇ ಟೆಂಪಲಲ್ಲಿ ವಿಸಿಟ್ ಮಾಡಿ, ಕೇವಲ ಫಸ್ಟು ಆರತಿ, ಮೊದಲನೇ ಆರತಿಯನ್ನು ಯಾವಾಗಲೂ ಗಣಪತಿಗೇ ಸಲ್ಲುತ್ತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಅಂತ ಹೇಳ್ಕ ಪೂಜೆ ಮಾಡಿಕೊಂಡು ನೆಕ್ಸ್ಟು ಆಂಜನೇಯ ಸ್ವಾಮಿಗಿತ್ತು ಪೂಜೆ. ನಂತರ ಜೈ ಆಂಜನೇಯ ಅಂದ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು ಅವರು. ಸರಿ ಅಂತೇಳಿ ನಾನು ಅದನ್ನು ಶೂಟ್ ಮಾಡಿಕೊಂಡು ನಿಮಗೂ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಅಲ್ಲಿ ಸೌಂಡ್ ಇದ್ದಿದ್ದು ಅದೇ ಗಂಟೆ ನಾದ, ಅದೇ ಡಮರುಗ ನಾದ ಇತ್ತು. ಅದನ್ನು ಸ್ವಲ್ಪ ನಿಮಗೆ ಲೌಡ್ಲಿಯಾಗಿ ಕೇಳಿಸುತ್ತೆ ಅಂತೇಳಿ ನಾನೇ ಅದನ್ನು ಮ್ಯೂಟ್ ಮಾಡಿ ನನ್ನ ವಾಯ್ಸ್ ಓವರಲ್ಲಿ ಕೊಡ್ತಾಯಿದ್ದೀನಿ. ನಿಮಗೆ ಆ ಗಂಟೆ ನಾದ ಬೇಕು ಅಂತಂದರೆ ಮುಂದಿನ ಕ್ಲಿಪ್ಪಿಂಗ್ಸಲ್ಲಿ ನಾನು ಅದನ್ನು ಪ್ಲೇ ಮಾಡ್ತೀನಿ ಖಂಡಿತ. ನಮ್ಮ ಶಿವ, ನಮ್ಮ ಮನೆ ದೇವರು, ನಮ್ಮ ಶಿವರಿಗೆ, ಈಶ್ವರನಿಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅಪ್ಪ. ನೆಕ್ಸ್ಟು ಪಾರ್ವತಿ ದೇವಿ, ಪಾರ್ವತಿ ದೇವಿಗೂ ಸಹ ಸಿಂಪಲ್ಲಾಗಿ ಅಲಂಕಾರ ಮಾಡಿ ಅವ್ರಿಗೂ ಸಹ ಪೂಜೆನ ಸಲ್ಲಿಸಿದ್ದಾಯಿತು. ನೆಕ್ಸ್ಟು ನಮ್ಮ ಶನಿ ಮಹಾರಾಜ ಶನೇಶ್ವರ ಸ್ವಾಮಿಗೆ ನೆಕ್ಸ್ಟು ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಅದು ಪೂಜೆ, ಅಲಂಕಾರ, ಪೂಜೆ ಎಲ್ಲ ಆಲ್ಮೋಸ್ಟ್ ಅವರು ಮಾರ್ನಿಂಗ್ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟರಲ್ಲಿ 11 ಆರ್ 12 ಆಗುತ್ತೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಲೇಟಾಗಿ ಹೋಗೋದು, ಯಾಕಂದರೆ ಅಲ್ಲಿ ಸ್ವಲ್ಪ ಅವರೊಬ್ಬರೇ ಮಾಡಬೇಕಲ್ಲ, ಹಾಗಾಗಿ ಪೂಜೆ ಸಹ ಲೇಟಾಗಿ ಮಾಡ್ತಾರೆ. ಹಾಗಾಗಿ ನಾವು ಸ್ವಲ್ಪ ಲೇಟಾನೇ ಹೋದ್ವಿ. ಒಂದು 10:30 10 ಓ ಕ್ಲಾಕಿಗೆಲ್ಲ ಮನೆ ಬಿಟ್ಟು ಕಾಲು ಗಂಟೆಗೆಲ್ಲ ಅಲ್ಲಿದ್ವಿ. ಕಾಲು ಗಂಟೆನೂ ಇರಲಿಲ್ಲ, 10 ಮಿನಿಟ್ಸ್ಗೆಲ್ಲ ಅಲ್ಲಿಗೆ ಹೋಗಿ ರೀಚ್ ಆಗಿದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು, ಯಾಕಂದರೆ ಫಸ್ಟ್ ಪೂಜೆನೇ ನಮ್ಮದು, ಯಾರೂ ಇರಲಿಲ್ಲ ಅಲ್ಲಿ, ಫಸ್ಟ್ ಪೂಜೆನೇ ನಮ್ಮದಿತ್ತು. ಹಾಗಾಗಿ ನಾವೇ ವೇಟ್ ಮಾಡಿಕೊಂಡು ಯಾರೂ ಇರಲಿಲ್ವಲ್ಲ ಅಂಥೇಳಿ ನಾನು ಶೂಟ್ ಮಾಡಿಕೊಂಡೆ. ಯಾಕಂದರೆ ಎಲ್ಲರೂ ಇದ್ದರೆ ಶೂಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾರೂ ಇಲ್ಲ ಅಂತಲೇ ನಾನು ಶೂಟ್ ಮಾಡಿಕೊಂಡೆ, ನಿಮ್ಗೆ ತೋರಿಸ್ಬೇಕು ಅಂತಲೇ ಹೇಳಿ. ಶನೇಶ್ವರ ಸ್ವಾಮಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಬಾದಾಮಿ ಅಮಾವಾಸ್ಯೆ ಆಗಿರೋದ್ರಿಂದ ಪ್ರಸಾದಕ್ಕೆ ಪಂಚಾಮೃತ ಮತ್ತು ಬಾದಾಮಿಯನ್ನು ಕೊಟ್ಟರು. ನೆಕ್ಸ್ಟು ಶನೇಶ್ವರ ಸ್ವಾಮಿಗೆ ಯಾವಾಗಲೂ ಅಷ್ಟೇ ಹುಣ್ಣಿಮೆಗಳಲ್ಲಿ ಕಾಯಿನ ಇಳಿ ತೆಗೆದು ಫುಲ್ಲು ಆಚೆಗಡೆ ಈಡ್ಗಾಯಿ ಹಾಕ್ತಾರೆ. ಮನೆಗಳಲ್ಲಿ ನಾವೇನು ಮಾಡ್ತೀವಿ, ನಿಂಬೆಹಣ್ಣನ್ನ ಇಳಿ ತೆಗೆದು ಕಟ್ ಮಾಡಿ ಹೊಸ್ಲತ್ರ ಇಡ್ತೀವಲ್ವ, ಆ ರೀತಿ ದೇವಸ್ಥಾನಗಳಲ್ಲಿ ಕಾಯಿನ ಇಳಿ ತೆಗೆದು ಈಡ್ಗಾಯಿ ಹಾಕ್ತಾರೆ. ಅದನ್ನು ಮಾಡಿಸ್ ಬಂದು ಮತ್ತೊಂದು ಸಾರಿ ನಮಗೆ ಪೂಜೆ ಎಲ್ಲ ಮಾಡಿ ನಾವು ಪೂಜೆ ಐಟಮ್ಸ್ ಏನೇನು ತೊಗೊಂಡೋಗಿದ್ದೋ ಅದನ್ನೆಲ್ಲ ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಮಾಡಿ ನಮಗೆ ಕೊಡೋಕ್ಕೆ ಬಂದು ತೊಗೊಬಂದರು ಅಪ್ಪ. ಇಲ್ಲಿ 3-4 ಥರ ಆರತಿ ಮಾಡ್ತಾರೆ. ಗಂಧದ ಕಡ್ಡಿದು, ಕರ್ಪೂರದ ಆರತಿ, ಎಣ್ಣೆ ಆರತಿ, ತುಪ್ಪದ ಆರತಿ, ಈ ರೀತಿ ನಾನಾ ಥರದ ಆರತಿಗಳನ್ನು ಇರುತ್ತೆ. ಕೆಲವೊಮ್ಮೆ ತೆಂಗಿನಕಾಯಿ ಚಿಪ್ಪಲ್ಲಿ ಮಾಡ್ತಾರೆ, ಕೆಲವೊಮ್ಮೆ ಕುಂಬಳಕಾಯ್ದು ಅದು ಹುಸಿ ಕುಂಬಳಕಾಯಿ ಆರತಿ ಇರುತ್ತೆ, ಕೆಲವೊಮ್ಮೆ ಇದು ನಿಂಬೆಹಣ್ಣಿನ ದೀಪದ ಆರತಿ ಇರುತ್ತೆ. ಈ ರೀತಿ ಕೆಲವೊಮ್ಮೆ ಈ ರೀತಿ ಚೇಂಜಸ್ ಮಾಡ್ಕೊಂಡು ಆರತಿ ಮಾಡ್ತಾರೆ. ಅದು ನೋಡಲಿಕ್ಕೂ ಸಹ ಒಂಥರ ಮೈ ಜುಮ್ ಅನ್ಸಿದೆ, ಸ್ಟನ್ ಆಗಿಬಿಡ್ತೀವಿ ನೋಡಿ. ಆರತಿ ಮಾಡಬೇಕಾದ್ರೆ ತಾಯಿ ಏನು ತಂದೆ ಶ್ರೀ ಶನೇಶ್ವರ ಸ್ವಾಮಿ ಮುಖ ಹೆಂಗೆ ಹೊಳಿತಿದೆ ಅಂತ. ನಮ್ಮ ಹೆಣ್ಮಕ್ಳು ಕೆಲವೊಂದು ಗ್ರಂಥಗಳಲ್ಲಿ ಹೇಳಿದ್ದಾರೆ, ಕೆಲವೊಬ್ಬರು ಹೇಳಿಲ್ಲ. ನನಗೆ ಗೊತ್ತಿರೋದು ನಾವು ಶನೇಶ್ವರ ಸ್ವಾಮಿ ಕಣ್ಣನ್ನು ದಿಟ್ಟಿಸಿ ನೋಡಬಾರ್ದಂತೆ. ಏನಕ್ಕೆ ಅಂತ ಗೊತ್ತಿಲ್ಲ. ಕೆಲವೊಬ್ರು ಶನಿ ಪ್ರಭಾವ ಬೀರ್ಬಿಡುತ್ತೆ, ನೋಡಬಾರ್ದು. ಯಾವುದೇ ಶನಿ ದೇವಾಲಯಕ್ಕೆ ಹೋದರೂ ಕಾಲನ್ನ ನೋಡಬೇಕು ಅಂತಾರೆ. ನಾವು ದೇವಸ್ಥಾನಕ್ಕೆ ಹೋಗೋದೇ ದೇವ್ರು ನೋಡೋಕ್ಕೆ. ಎಷ್ಟು ದೇವ್ರ ಕಣ್ಣು ನೋಡಬೇಡ, ದೇವ್ರ ಮುಖ ನೋಡಬೇಡ ಅಂದರೆ ಹೆಂಗೆ ಅನಿಸುತ್ತೆ, ಒಂಥರ ಬೇಜಾರಾಗುತ್ತಲ್ಲ. ಅಲಂಕಾರ ಎಲ್ಲ ನೋಡಬಾರ್ದಾ? ಮುಖ ಬಿಟ್ಟು ಬೇರೆ ಎಲ್ಲ ನೋಡೋಕ್ಕಾಗುತ್ತಾ? ಬರೀ ಕಾಲು ನೋಡ್ಕೊಂಡು ಬರೋಕೆ ನಾವು ದೇವಸ್ಥಾನಕ್ಕೆ ಹೋಗೋದು ಅನಿಸುತ್ತೆ. ಹಿರಿಯರು ಹೇಳೋದ್ರಲ್ಲಿ ಏನೋ ಫ್ಯಾಕ್ಟ್ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಹಾಗೂ ರಾಯರು ಫೋಟೋ ಸಹ ಇತ್ತು. ನನಗಂತೂ ರಾಯರಿಗೆ ಹೂವು ಹಾಕಿ ಪೂಜೆ ಮಾಡಿದ್ದಂತೂ ತುಂಬಾ ಖುಷಿಯಾಯಿತು. ಏಕೆಂದರೆ ನಾವು ಹೋದಾಗೆಲ್ಲ ರಾಯರಿಗೆ ಸಿಂಪಲಾಗಿ ಹೂವು ಹಾಕಿರ್ತಾರೆ, ಹಾರ ಅಂತ ಹಾಕೇ ಇರೋದು ನೋಡೇ ಇರಲಿಲ್ಲ ನಾನಂತೂ. ಇವತ್ತು ನೋಡಿದಾಗಂತೂ ತುಂಬಾ ಖುಷಿಯಾಯಿತು. ರಾಯರಿಗೆ ಅಲಂಕಾರ ಮಾಡಿ ಸಿಂಪಲಾಗಿ ತುಳಸಿ ಮತ್ತು ಹಾರ ಹಾಕಿದ್ದಿತ್ತು. ನಾನು ಹೇಳಿದೆ, ಇವತ್ತಾದರೂ ಮಾಡಿದ್ದೀರಲ್ವ ಪೂಜೆನ ಅನ್ನೋದಕ್ಕೆ ಅವ್ರು ನಕ್ಕಿದ್ರು. ಸರಿ ಅಂತೇಳಿ ಇನ್ನೂ ಒಂದು ಸರಿ ಶನಿಮಹಾತ್ಮ ಸ್ವಾಮಿಗೆ ಆರತಿ ಮಾಡಿಬಿಟ್ಟು ನಂತರ ನಮಗೆ ಕೊಟ್ಟರು.
ಇವತ್ತಿನ ದಿನ ನನ್ನ ದಿನ ಹೀಗಿತ್ತು. ಕೆಲವೊಬ್ಬರು ನೋಡ್ತೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಹಾಗೆ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ನೀವು ಒಂದು ಲೈಕಿಂದ ನಮಗೆ ಇನ್ನೂ ಅಷ್ಟು ವೀಡಿಯೋ ಮಾಡೋ ಉತ್ಸಾಹ ಬರುತ್ತೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗುವ, ನಮಸ್ಕಾರ.